ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಸೇಡು, ಭಾಗ ಮೂರು. ಅಪಘಾತವಾದ ನಯನಾಳನ್ನು ಎಲ್ಲರೂ ನೋಡಿ ಮರುಗುತ್ತಿದ್ದರೆ ಹೊರತು ಯಾರೊಬ್ಬರೂ ಆಸ್ಪತ್ರೆಗೆ ಸಾಗಿಸುವ ಚಿಂತೆಯೇ ಮಾಡಲಿಲ್ಲ. ತಮಗ್ಯಾಕೆ ಬೇಕು ಎಂದು ಅಲ್ಲಿಂದ ಕಾಲು ಕೀಳುತ್ತಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಚೇತನ್ ನೋಡು ನೋಡುತ್ತಲೇ ಅವಳನ್ನು ತನ್ನ ಕಾರಿನಲ್ಲಿ ಮಲಗಿಸಿ ಸೀದಾ ಆಸ್ಪತ್ರೆಗೆ ದಾಖಲು ಮಾಡುವನು. ಅವಳ ದೇಹದಲ್ಲಿ ಉಂಟಾದ ರಕ್ತವೆಲ್ಲ ಅವನ ಮೈಗಂಟಿತ್ತು. ಅವಳ ಕಂಡೀಷನ್ ಸೀರಿಯಸ್ ಆಗಿದ್ದರಿಂದ ಡಾಕ್ಟರ್ ಐಸಿಯುಗೆ ಶಿಫ್ಟ್ ಮಾಡಿ ಚಿಕಿತ್ಸೆ ನೀಡುವರು. ದೇಹದಲ್ಲಿ ತುಂಬ ರಕ್ತ ಹೋಗಿರುವುದರಿಂದ ಇಮಿಡಿಯೇಟ್ ಅವಳಿಗೆ ರಕ್ತದ ಅವಶ್ಯಕತೆ ಇರುತ್ತದೆ. ಚೇತನ್ನೊಂದಿಗೆ ಡಾಕ್ಟರ್ ಬಂದು ವಿಷಯ ತಿಳಿಸಿದಾಗ ಏನೊಂದು ನೋಡದೆ ಚೇತನ್ ಅವಳಿಗೆ ರಕ್ತದ ವ್ಯವಸ್ಥೆ ಮಾಡಿಕೊಡುವನು. ನಂತರ ಹೊರಬಂದ ಡಾಕ್ಟರ್ ಕಾಲಿಗೆ ತೀವ್ರ ಪೆಟ್ಟಾಗಿದ್ದು ಈಗಲೇ ಸರ್ಜರಿ ಆಗಬೇಕಿದೆ. ಅಪಘಾತದ ತೀವ್ರತೆಗೆ ಆಕೆಗೆ ಅಬಾರ್ಷನ್ ಆಗಿದೆ, ಜೀವಕ್ಕೇನೂ ಅಪಾಯವಿಲ್ಲ. ಆದ್ದರಿಂದ ನಮ್ಮ ಫಾರ್ಮೆಟ್ಗೆ ನೀವು ಸಹಿ ಮಾಡಿ ಮತ್ತು ನಾವು ಹೇಳುವ ಅಮೌಂಟನ್ನು ಕ್ಯಾಶ್ನಲ್ಲಿ ಕಟ್ಟಿ ಎಂದು ಕೇಳುವಾಗ ಚೇತನ್ ಒಮ್ಮೆ ಯೋಚಿಸುವನು. ನೀವು ಈ ಗಾಯಾಳು ವ್ಯಕ್ತಿಗೆ ಏನಾಗಬೇಕೆಂದು ಕೇಳಿದಾಗ, ನಾನೊಬ್ಬ ಒಳ್ಳೆಯ ಗೆಳೆಯ, ಆದ್ದರಿಂದ ನಾನು ಈ ಪತ್ರಕ್ಕೆ ಸಹಿ ಹಾಕುವೆ, ದಯವಿಟ್ಟು ಅವಳನ್ನು ಬದುಕಿಸಿಕೊಡಿ ಎಂದು ಅಂಗಲಾಚುವನು. ಸರಿ ಎಂದು ಡಾಕ್ಟರ್ ಸರ್ಜರಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಓಟಿ ಒಳಗೆ ಹೋಗುವರು. ಅಪಘಾತವಾದ ಸ್ಥಳದಲ್ಲಿ ಆಕೆಯ ಮೊಬೈಲ್ ದೊರೆತಿದ್ದರಿಂದ ಅವಳ ತಾಯಿಗೂ ಕರೆ ಮಾಡಿ ವಿಷಯ ತಿಳಿಸುವನು. ಈ ವಿಷಯ ಕೇಳಿದ್ದೇ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು ಅವಳ ತಾಯಿಯ ಅವಸ್ಥೆ. ನಂತರ ಓಡೋಡಿ ಬಂದಿದ್ದರು ಆಸ್ಪತ್ರೆಗೆ. ಚೇತನ್ ಆಕೆಯನ್ನು ಸಮಾಧಾನಪಡಿಸಿ, ನಯನ ಹುಷಾರಾಗಿದ್ದಾಳೆ ಆಂಟಿ, ಸಣ್ಣ ಒಂದು ಸರ್ಜರಿ ನಡೆಸಬೇಕಾಗಿದೆ ಎಂದಿದ್ದಾರೆ ಡಾಕ್ಟರ್ ಎನ್ನುವನು. ಆದರೆ ಯಾವುದೇ ಕಾರಣಕ್ಕೂ ನಯನಾಳಿಗೆ ಅಬಾರ್ಷನ್ ಆಗಿದೆ ಎಂದು ತಾಯಿಯೊಂದಿಗೆ ಹೇಳುವುದಿಲ್ಲ. ಆಪರೇಷನ್ ನಡೆದ ನಂತರ ಮಾರನೇ ದಿನ ಚೇತನ್ ಮತ್ತು ನಯನಾಳ ತಾಯಿ ಆಕೆಯನ್ನು ನೋಡಲು ಐಸಿಯುಗೆ ತೆರಳುವರು. ಕಾಲು ಬ್ಯಾಂಡೇಜಿನಿಂದ ಬಂಧಿಸಲ್ಪಟ್ಟಿತ್ತು. ನಯನಳಿಗೆ ಸ್ವಲ್ಪ ಪ್ರಜ್ಞೆಯೂ ಬಂದಿತ್ತು. ಏನೊಂದು ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವಳ ತಾಯಿಯ ಗೋಳಾಟ ಹೇಳತೀರದಾಗಿತ್ತು. ಚೇತನ್ ಅಲ್ಲಿ ಏನೊಂದು ಮಾತನಾಡದೆ ಅವಳ ತಾಯಿಯನ್ನು ಕರೆದುಕೊಂಡು ಹೊರನಡೆಯುವನು.
ಹೀಗೆ ದಿನ ಕಳೆಯುತ್ತಾ ತಾಯಿಯ ಶುಶ್ರೂಷೆಯಿಂದ ಮತ್ತು ಚೇತನ್ನ ಒಳ್ಳೆಯ ಆರೈಕೆಯಿಂದ ನಯನ ಗುಣಮುಖಳಾಗುವಳು. ಡಾಕ್ಟರ್ ಚೇತನ್ನೊಂದಿಗೆ ನಾಳೆ ನಯನಾಳ ಬ್ಯಾಂಡೇಜ್ ತೆಗೆಯಲಾಗುತ್ತೆ. ಕಾಲಿಗೆ ತೀವ್ರ ಪೆಟ್ಟಾಗಿರೋದರಿಂದ ಅವಳಿಗೆ ಮೊದಲಿನಂತೆ ನಡೆಯಲು ಕಷ್ಟ. ಬಟ್ ಒಳ್ಳೆಯ ಆರೈಕೆ ನೀಡಿದರೆ ರಿಕವರ್ ಆಗುತ್ತಾಳೆ ಎನ್ನುವರು. ಆದ್ದರಿಂದ ಸಾಧ್ಯವಾದಷ್ಟು ಅವಳಿಗೆ ನೀವು ಧೈರ್ಯ ನೀಡಬೇಕು ಎಂದು ತಿಳಿಸುವರು. ಸರಿ ಎಂದು ಒಪ್ಪಿಕೊಳ್ಳುವನು ಹಾಗೂ ಡಾಕ್ಟರ್ನೊಂದಿಗೆ ಮನವಿ ಮಾಡಿಕೊಳ್ಳುವನು. ನಯನ ಗರ್ಭಿಣಿಯಾಗಿದ್ದಳು ಎಂದು ಯಾವುದೇ ಕಾರಣಕ್ಕೂ ಅವಳ ತಾಯಿಗೆ ತಿಳಿಯಬಾರದು ಎಂದಾಗ ಸರಿ ಎಂದು ಒಪ್ಪಿಕೊಳ್ಳುವರು ಡಾಕ್ಟರ್. ಮಾರನೇ ದಿನ ಬೆಳಗ್ಗೆ ನಯನಾಳ ಬ್ಯಾಂಡೇಜ್ ತೆಗೆದಾಗ ನಯನಳಿಗೆ ಅವಳ ಕಾಲನ್ನು ನೋಡಿ ಗಾಬರಿಯಾಗುವುದು. ಅವಳ ತಾಯಿ ಮತ್ತು ಚೇತನ್ ಧೈರ್ಯ ತುಂಬಿ ಸ್ವಲ್ಪ ಸಮಯದಲ್ಲಿ ನಿನ್ನ ಕಾಲು ಮೊದಲಿನಂತಾಗುತ್ತದೆ ಎನ್ನುವರು. ಅವಳ ತಾಯಿಗೂ ನೋಡಿ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ವಾರದ ನಂತರ ನಯನ ಆಸ್ಪತ್ರೆಯಿಂದ ಮನೆಗೆ ಬರುವಳು. ನಯನ ಚೇತನ್ಗೆ ಈ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ಕೃತಜ್ಞತೆ ಅರ್ಪಿಸುವಳು. ನ ನಯನಾಳ ತಾಯಿಯು ಚೇತನ್ಗೆ ಕಾಫಿ ಮಾಡಲು ಎಂದು ಒಳಗೆ ಹೋದಾಗ ಚೇತನ್ ಆಕೆಯೊಂದಿಗೆ, ಈ ಅಪಘಾತದಲ್ಲಿ ನಿನ್ನ ಹೊಟ್ಟೆಯಲ್ಲಿದ್ದ ಮಗು ಉಳಿಯಲಿಲ್ಲ. ನಿನ್ನ ತಾಯಿ ಆಸ್ಪತ್ರೆಗೆ ಬರೋದಕ್ಕೆ ಮುಂಚೆಯೇ ಡಾಕ್ಟರ್ ಈ ವಿಷಯ ನನ್ನೊಂದಿಗೆ ತಿಳಿಸಿದ್ದರು. ನಿನ್ನ ತಾಯಿಗೆ ಈ ವಿಷಯ ತಿಳಿಸಲಿಲ್ಲ. ನೀನು ಕೂಡ ತಿಳಿಸಲು ಹೋಗಬೇಡ. ನಿನ್ನ ತಾಯಿಗೆ ಅದನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲ ಎನ್ನುವನು. ನಿನ್ನ ಒಬ್ಬ ಒಳ್ಳೆಯ ಹಿತೈಷಿಯಾಗಿ ತಿಳಿಸುತ್ತಿದ್ದೇನೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ ಎಂಬ ಮಾತನ್ನು ಇನ್ನಾದರೂ ನೀನು ಮನಗಂಡು ನಿನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಪೂರೈಸಲು ನೋಡು ಎಂದು ಹೇಳುವನು. ದಿನವೂ ರಾತ್ರಿ ಚೇತನ್ ಆಸ್ಪತ್ರೆಯಲ್ಲಿಯೇ ಉಳಿದು ಅವಳನ್ನು ಚೆನ್ನಾಗಿ ನೋಡಿಕೊಂಡಿರುತ್ತಾನೆ. ಚೇತನ್ ಬೇರಾರೂ ಅಲ್ಲ, ನಯನ ಓದುತ್ತಿದ್ದ ಅದೇ ಕಾಲೇಜಿನಲ್ಲಿ ಸೀನಿಯರ್ ಆಗಿದ್ದನು. ಮೊದಲಿನಿಂದನೂ ಚೇತನ್ಗೆ ನಯನ ಎಂದರೆ ತುಂಬ ಪ್ರೀತಿ. ಒಮ್ಮೆ ಚೇತನ್ ನಯನಾಳೊಂದಿಗೆ ಪ್ರೀತಿಯನ್ನು ಹೇಳಿಕೊಂಡಿದ್ದ. ಆ ಸಮಯದಲ್ಲಿ ಅವಳಿಗೆ ಪ್ರಮೋದ್ ಮಾತ್ರ ಮನಸ್ಸಿನಲ್ಲಿದ್ದ ಕಾರಣ ಚೇತನ್ನ ಪ್ರೀತಿ ಅವಳಿಗೆ ಹಿಡಿಸಲಿಲ್ಲ. ನಯನ ಒಮ್ಮೆಯೂ ಚೇತನ್ ಕಡೆ ಕಣ್ಣೆತ್ತಿ ಕೂಡ ನೋಡುತ್ತಿರಲಿಲ್ಲ. ಆಕೆ ಅದಾಗಲೇ ಪ್ರಮೋದನ ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದಳು. ಅವನ ಬಣ್ಣದ ಮಾತುಗಳಿಗೆ ಮರಳಾಗಿದ್ದಳು. ಈ ವಿಷಯ ಗೆಳೆಯರ ಮೂಲಕ ಚೇತನ್ಗೆ ತಿಳಿದಿತ್ತು. ನಂತರ ಚೇತನ್ ಅವಳ ಯಾವ ವಿಷಯಕ್ಕೂ ಹೋಗದೆ ಸದಾ ಅವಳನ್ನು ನೋಡುತ್ತಲೇ ಒಂಟಿ ಪ್ರೇಮಿ ಆಗಿದ್ದ. ಪ್ರಮೋದ್ ಆಕೆಗೆ ಮೋಸ ಮಾಡಿ ಹೋಗಿದ್ದನ್ನು ಅವಳ ಗೆಳತಿಯ ಮೂಲಕ ತಿಳಿದುಕೊಂಡಿದ್ದ.
ಅದೇ ವಿಷಯವಾಗಿ ಮಾತನಾಡಲು ಬರುತ್ತಿದ್ದಾಗ ಅಂದು ನಯನಾಳಿಗೆ ಅಪಘಾತವಾಗಿತ್ತು. ಇದನ್ನೆಲ್ಲ ಯೋಚಿಸಿ ಚೇತನ್ ನಂತರ ಮನೆಗೆ ತೆರಳುವನು. ಅವನು ತೆರಳಿದ ನಂತರ ನಯನಾಳ ತಾಯಿಯು, ಚೇತನ್ ತುಂಬ ಒಳ್ಳೆಯವನು, ನಾನು ಆಸ್ಪತ್ರೆಗೆ ಬರುವುದಕ್ಕೂ ಮುಂಚೆ ಅವನು ನಿನ್ನನ್ನು ಆಸ್ಪತ್ರೆಗೆ ಸಾಗಿಸಿ ಹಣ ಕಟ್ಟಿ ರಕ್ತದ ವ್ಯವಸ್ಥೆಯನ್ನೂ ಮಾಡಿದ್ದನು, ಎಷ್ಟೊಂದು ಒಳ್ಳೆಯ ಹುಡುಗ ಎಂದು ಹೊಗಳುವರು. ನಯನಾಳಿಗೆ ಚೇತನ್ನ ದೊಡ್ಡತನ ನೋಡಿ ನಾಚಿಕೆ ಉಂಟಾಯಿತು. ನನ್ನೊಂದಿಗೆ ಪ್ರೀತಿ ಹುಡುಕಿ ಬಂದವನನ್ನು ಕಾಲ ಕಸದಂತೆ ದೂರ ಮಾಡಿ ಈಗ ನಾನೇ ಅವನ ಕಾಲಬುಡಕ್ಕೆ ಬಂದು ಬಿದ್ದಿದ್ದೇನೆ ಎಂದುಕೊಳ್ಳುವಳು. ಸ್ವಲ್ಪ ದಿನಗಳು ಕಳೆದು ನಯನ ಚೇತರಿಸಿಕೊಳ್ಳುವಳು. ಚೇತನ್ನ ಧೈರ್ಯ ತುಂಬದ ಮಾತುಗಳಿಂದ ನಯನ ಮೊದಲಿನಂತಾಗಿದ್ದಳು. ತಾಯಿಯ ಬಿಟ್ಟು ಬಿಡದೆ ಇರುವ ಆರೈಕೆಯಿಂದ ಮೈಕೈ ತುಂಬಿಕೊಂಡು ನಯನ ಮೊದಲಿಗಿಂತ ಸುಂದರಿಯಾಗಿದ್ದಳು. ಚೇತನ್ ಅವಳ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯವನ್ನು ಇಷ್ಟಪಡುತ್ತಿದ್ದ. ಕಾಲೇಜಿಗೆ ಹೋಗಲು ಮನಸ್ಸಿಲ್ಲದಿದ್ದರೂ ಚೇತನ್ನ ಒತ್ತಾಯಕ್ಕಾಗಿ ಓದು ಮುಂದುವರಿಸಲು ತಯಾರಾಗುವಳು. ಅವನ ಮಾರ್ಗದರ್ಶನದಂತೆ ನಯನ ಪುನಃ ತನ್ನ ಹಳೆಯ ರೂಮಿಗೆ ಬರುವಳು. ಅಲ್ಲಿಗೆ ಬಂದದ್ದೇ ಪ್ರಮೋದನ ಹಳೆಯ ನೆನಪುಗಳು ಆವರಿಸಿ ದುಃಖ ಉಮ್ಮಳಿಸಿ ಬರುತ್ತದೆ. ಪ್ರಪಂಚವನ್ನೇ ಕಾಣದ ಆ ಮಗು ಯಾರಿಗೂ ತೊಂದರೆ ನೀಡದೆ ಹೋಗಿಬಿಟ್ಟಿತ್ತು. ಅದನ್ನು ನೆನೆದು ಕಣ್ಣೀರಿಡುವಳು. ನಂತರ ಚೇತನ್ ಅವಳ ಒಳ್ಳೆಯ ಮಾರ್ಗದರ್ಶಕನಾಗಿ ಅವಳ ಗೆಳತಿಯರೊಂದಿಗೆ ನೋಟ್ಬುಕ್ಗಳನ್ನು ತಂದುಕೊಟ್ಟು ಅವಳ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಬಾರದಂತೆ ನೋಡಿಕೊಳ್ಳುವನು. ನಯನ ಈಗ ತುಂಬ ಬದಲಾಗಿದ್ದಳು. ಯಾವ ಪ್ರೀತಿಯ ಮೋಹಕ್ಕೂ ಬೀಳದೆ ಓದಿನಲ್ಲಿಯೇ ಆಸಕ್ತಿ ವಹಿಸಿದ್ದಳು. ಆದರೂ ತನಗೆ ಮೋಸ ಮಾಡಿದ್ದ ಪ್ರಮೋದನ ಬಗ್ಗೆ ಬೆಂಕಿ ಕಾರುತ್ತಿದ್ದಳು. ನಯನ ಬಿ ಎಡ್ ಮುಗಿಸಿದ ನಂತರ ಚೇತನ್ನ ಶ್ರಮದಿಂದ ಅವಳಿಗೆ ಸರ್ಕಾರಿ ಶಾಲೆಯಲ್ಲಿ ಟೀಚರ್ ಹುದ್ದೆ ದೊರಕಿತ್ತು. ನಯನಾಳಿಗೆ ಬೆಂಗಳೂರಿನಿಂದ ದೂರದಲ್ಲಿದ್ದ ಧಾರವಾಡಕ್ಕೆ ಕೆಲಸ ದೊರಕಿತ್ತು. ಧಾರವಾಡ ಎಂದಾಕ್ಷಣ ಪ್ರಮೋದನ ಮುಖ ಒಮ್ಮೆ ನೆನಪಾಯಿತು. ಅದೇ ಊರಿನಲ್ಲಿ ನಯನಾಳಿಗೆ ಬಾಡಿಗೆ ಮನೆ ನೋಡಿ ಅಡ್ವಾನ್ಸ್ ನೀಡಿದನು ಚೇತನ್. ಅವನ ಈ ಉಪಕಾರವನ್ನು ಹೇಗೆ ತೀರಿಸಲಿ ಎಂದು ಕೇಳುವಾಗ, ಮತ್ತೆ ನೀನು ಯಾವುದೇ ಕಾರಣಕ್ಕೂ ಯಾರೊಂದಿಗೂ ಪ್ರೀತಿಗೂ ಬೀಳದೆ ನಿನ್ನ ಜೀವನವನ್ನು ರೂಪಿಸಲು ನೋಡು, ಅದುವೇ ನೀನು ನನ್ನ ಉಪಕಾರಕ್ಕೆ ಮಾಡುವ ಕೃತಜ್ಞತೆ ಎಂದು ಹಾರೈಸುವನು. ದಿನವೂ ತಾನು ಫೋನ್ ಮಾಡುತ್ತಿರುವುದಾಗಿ ತಿಳಿಸುವನು. ಚೇತನ್ಗೆ ಬೆಂಗಳೂರಿನಲ್ಲಿಯೇ ಕೆಲಸ ಇರುವುದರಿಂದ ಅಲ್ಲಿಯೇ ಉಳಿದುಕೊಳ್ಳುವನು. ನಯನಾಳನ್ನು ಬೀಳ್ಕೊಟ್ಟು ಮನೆಗೆ ಬಂದು ಶೂನ್ಯನಾಗಿ ಕೂರುವನು. ಇಷ್ಟು ದಿನ ಅವಳ ಜೊತೆಯೇ ಇದ್ದು ದಿನ ಕಳೆದದ್ದೇ ತಿಳಿಯುತ್ತಿರಲಿಲ್ಲ ಅವನಿಗೆ.
ಏನೂ ತಪ್ಪು ಮಾಡದೆ ಪ್ರಮೋದನ ಮೋಸದ ಪ್ರೀತಿಗೆ ಬಿದ್ದಿದ್ದಳು ನಯನ. ಮಾರನೇ ದಿನ ನಯನ ಮೊದಲ ದಿನದ ಕೆಲಸಕ್ಕೆ ಹೊರಟಿದ್ದಳು. ಹೊಸ ಊರು, ಹೊಸ ಜನ. ನಂತರದ ದಿನಗಳಲ್ಲಿ ಅವಳಿಗೆ ಅಲ್ಲಿನ ಪರಿಸರ ಎಲ್ಲವೂ ಅಭ್ಯಾಸವಾಗಿ ಹೋಗಿತ್ತು. ಏಕಾಂತದ ಸಮಯದಲ್ಲಿ ಪ್ರಮೋದನ ಮೋಸ ನೆನಪಿಗೆ ಬಂದಾಗ ಕೋಪದಿಂದ ಕುದಿಯುತ್ತಿದ್ದಳು. ಮಗುವಿನ ಮನಸ್ಸಿನವನೆಂದುಕೊಂಡು ಮೋಸ ಹೋಗಿದ್ದಳು ನಯನ. ಇನ್ನೊಂದು ಹೆಣ್ಣಿನ ಮೋಹದಲ್ಲಿ ಬಿದ್ದಿದ್ದನು. ಅವನೊಂದಿಗೆ ಮಾತಿಗಿಂತ ದ್ವೇಷವೇ ಬೆಳೆದಿತ್ತು. ನಂಬಿಕೆಗೆ ಬಹುದೊಡ್ಡ ಪೆಟ್ಟು ನೀಡಿದ್ದ. ಅಂದು ಅವನಾಡಿದ ಆ ಮಾತುಗಳು ಇನ್ನೂ ಕಿವಿಯಲ್ಲಿ ಕೇಳಿಬರುತ್ತಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.